ಗೊತ್ತಿಲ್ವಾ ಸರ್? ಯಾಕೆ ಗೊತ್ತಿಲ್ಲ? ಗೊತ್ತಾ ಸರ್ ನಿಮಗೆ? ಎಷ್ಟು ಸರಿ ಮಾತಾಡಿದ್ದೀರಾ?
ಸುಮಾರು ಐತೆ ಮಾತಾಡಿದ್ವಿ.
ಏನ್ ಸರ್, ಏನ್ ಸಮಾಚಾರ? ಏನ್ ಮಾಡಿದ್ರಿ ಕೇಸು? ಚೆಕ್ ಕೇಸು, ಚೆಕ್ ಕೇಸಲ್ಲಿ 50,000 ತಗೊಂಡಿದ್ದೀರಾ ಲಂಚ ನೀವೇ? ವೆಂಕಟೇಶ್ ಡಿ ಅಂದ್ರೆ ನೀವೇ ತಾನೆ? ವೆಂಕಟೇಶ್ ಡಿ, ವೆಂಕಟೇಶ್ ದಾಸ್, ದೊಡ್ಡಬಳ್ಳಾಪುರದಲ್ಲಿ ಇದ್ರಿ ನೀವು. 50,000 ಲಂಚ ತಗೊಂಡಿದ್ದೀರ. ಇದಕ್ಕೆಲ್ಲ ಯಾರು ಹೊಣೆ? ಏನಾಗಬೇಕಾಯ್ತು? ಯಾಕೆ ಸರ್ ಲಂಚ ತಗೊಂಡ್ರಿ? ನೋಡಿ, ರೆಕಾರ್ಡ್ಸ್ ಇದೆ. ಫೋನ್ ಪೇ ಮುಖಾಂತರ ಲಂಚ ತಗೊಂಡಿದ್ದೀರಾ. ಫೋನ್ ಪೇ ತೋರಿಸ್ಬೇಕಾ? ಅವ್ರದ್ದು ರೆಕಾರ್ಡ್ಸ್ ಐತೆ. 50,000 ರೂಪಾಯಿ ಲಂಚ ತಗೊಂಡಿದ್ದೀರಾ. ದೊಡ್ಡ ಅಧಿಕಾರಿ. ನಮ್ಮ ಕರ್ನಾಟಕ ಇಡೀ ಭಾರತದಲ್ಲೇ ಪೊಲೀಸ್ ವ್ಯವಸ್ಥೆಯಲ್ಲಿ ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಇರೋದು ಎರಡನೇ ಸ್ಥಾನದಲ್ಲಿ. ಆದ್ರೆ ಇರೋದು ನಿಮ್ಮಂಥವ್ರು. 2023 ತಗೊಂಡಿದ್ದೆ, ದೊಡ್ಡಬಳ್ಳಾಪುರದಾಗ ಲಂಚ ತಗೊಂಡಿದ್ದ, 50,000 ರೂಪಾಯಿ ಲಂಚ ತಗೊಂಡಿದ್ದ. ಸಾಹೇಬ್ರ ಹತ್ರ ಎಲ್ಲ ಮಾತಾಡಿ, ವಾಪಸ್ ಹಾಕಿ, ವಾಪಸ್ ಹಾಕಿ ಸರ್.
ಈಗ ಬರ್ತಾರೆ ಬಿಡಿ. ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ, ಕುತ್ಕೊಳ್ಳಿ ಅಲ್ಲಿ.
ಇಲ್ಲ, ವಾಪಸ್ ಹಾಕಿ, 50,000 ವಾಪಸ್ ಹಾಕಿ.
ನಮ್ಮ ಸಾಹೇಬ್ರ ಹತ್ರ ಮಾತಾಡೋದೇನಿಲ್ಲ, ನೀವು ಬನ್ನಿ ಸರ್.
ಏನ್ ಕರ್ಕೊಂಬರ್ರಿ, ಯಾರಾದ್ರೂ ಕರ್ಕೊಂಬಂದಿ ಸರಿ.
ಸಾಹೇಬ್ರ ಹತ್ರ ಮಾತಾಡೋದೇನಿಲ್ಲ, ನೀವು ಬನ್ನಿ ಸರ್.
ಲಂಚ ತಗೊಂಡು ಇದು ಮಾಡಿದ್ರೆ 50,000 ರೂಪಾಯಿ ಲಂಚ ತಗೊಂಡಿದ್ದು ಯಾವ್ದೋ ಒಂದು ವಿಚಾರಕ್ಕೋಸ್ಕರ. ಯೋಚನೆ ಮಾಡ್ಬೇಕು ನೀವೆಲ್ಲ. ಕರ್ಕೊಂಬನ್ನಿ ಸರ್ ಅವ್ರನ್ನು, 50,000 ವಾಪಸ್ ಹಾಕಿ ಸರ್. ಅವ್ರು ಏನು ನ್ಯಾಯ ಅನ್ನೋದು ಒದಗಿಸ್ಕೊಟ್ಟಿಲ್ಲ, ಏನೂ ಮಾಡಿಲ್ಲ. ಹಿಂಗಾದ್ರೆ ಹೆಂಗೆ ಸರ್ ವ್ಯವಸ್ಥೆ? ದಯವಿಟ್ಟು ನಾವೆಲ್ಲ ಪೊಲೀಸರು ನಾವು ಬ್ಲೇಮ್ ಮಾಡಲ್ಲ, ನೀವೆಲ್ಲ ಏನ್ ತಲೆ ಕೆಡ್ಸ್ಕೊಂಬೇಡಿ ದಯವಿಟ್ಟು. ಎಲ್ಲಾ ಪೊಲೀಸರು ಕೆಟ್ಟವ್ರು ಇರಲ್ಲ, ಒಳ್ಳೆಯವರು ಇರ್ತಾರೆ. ಇವರು ದೊಡ್ಡಬಳ್ಳಾಪುರದಲ್ಲಿದ್ದಾಗ ಪಾಪ ಯಾರೋ ವ್ಯಕ್ತಿ ನೋಡಿ, ಈ ವ್ಯಕ್ತಿಗೆ ಹತ್ರ 50,000 ರೂಪಾಯಿ ಇಸ್ಕೊಂಡು ನಾನು ಏನೋ ಯಾವ್ದೋ ಒಂದು ದುಡ್ಡು ಇಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು 50,000 ರೂಪಾಯಿ ಲಂಚ ಇಸ್ಕೊಂಡಿದ್ದಾರೆ. ರೆಕಾರ್ಡ್ಸ್ ಇದೆ. 40,000 ರೂಪಾಯಿ, 10,000 ರೂಪಾಯಿ ಒಂದ್ಸರಿ ಇದು ಕಳ್ಸಿದ್ದಾರೆ ನೋಡಿ ಸರ್. 40,000 ರೂಪಾಯಿ ಕಳ್ಸಿದ್ರೆ 10,000 ರೂಪಾಯಿ ಒಂದ್ಸರಿ ಕಳ್ಸಿದ್ದಾರೆ. ಕರೀರಿ ಸರ್, DYSP ಮಾತಾಡ್ತೀನಿ. ಏನು ಇವ್ರು ನೋಡಿ,
ಅಲ್ಲ ಸರ್, ಅಲ್ಲ, ಎಷ್ಟು ಸಲೀಸಾಗಿ ಹೇಳ್ತಾರೆ ನೋಡಿ, ನಮ್ಗೆ ಅವ್ರು ಗೊತ್ತಿಲ್ಲ ಅಂತ ಹೇಳ್ತಾರೆ.
ಗೊತ್ತಿಲ್ಲ ಅಂತ ಹೇಳ್ತಾರೆ ನೋಡಿ. ಫೋನ್ ಹೆಂಗ್ ಮಾಡಿರೋದು, ವರ್ಡ್ ಹೆಂಗ್ ಮಾಡಿದಾರೆ ಗೊತ್ತಾ?
ಎಷ್ಟು ಸಲೀಸಾಗಿ
ಎಂತೆಂತ ವರ್ಡ್ ಯೂಸ್ ಮಾಡಿದಾರೆ ಅಂದ್ರೆ
ಆ ಫೋನಲ್ಲಿ ಮಾತಾಡಿದ್ದಾರೆ, ರೆಕಾರ್ಡ್ಸ್ ಇದೆ, ಗೊತ್ತೇ ಇಲ್ಲ ಅಂತ ಹೇಳ್ತಾರೆ.
ದುರಾಂಕಾರ ಮಾತೆಲ್ಲ ಯೂಸ್ ಮಾಡಿದ್ದಾರೆ. ಅವ್ರು ರೆಕಾರ್ಡ್ ಮಾಡ್ಬಿಟ್ಟು ನಂಗೆ ಕಳ್ಸಿದ್ರು ಸರ್.
ಯಾವಾಗ
23
ಯಾವಾಗ ಇಲ್ಲ ಅಲ್ಲ, ದೊಡ್ಡಬಳ್ಳಾಪುರದಲ್ಲಿ.
ಇಲ್ಲೇನಾ? ದೊಡ್ಡಬಳ್ಳಾಪುರದಲ್ಲಿ.
ಹಿಂದೆ ಅಲ್ಲಿದ್ರು. ನಾವ್ ಈ ಸ್ಟೇಷನ್ ನಾವೇನ್ ಕ್ಲೈಮ್ ಮಾಡ್ತಿಲ್ಲ.
ಈಗ ಇವ್ರದ್ದು ಯಾವುದೋ ದುಡ್ಡು ವಸೂಲಿ ಆಗ್ಬೇಕಾಯ್ತು, ವಸೂಲಿ ಮಾಡ್ಕೊಡ್ತೀನಿ ಅಂತ ಇವ್ರ ಹತ್ರ ತಗೊಂಡಿದ್ದಾರೆ.
ತಗೊಂಡಿದ್ದಾರೆ, 50,000 ತಗೊಂಡಿದ್ದಾರೆ.
ಅದು
ನಾವು ಪಬ್ಲಿಕ್ ಕಡೆ ಇದ್ದೀವಿ.
ಇರ್ಲಿ ಇರ್ಲಿ ಸರ್, ನ್ಯಾಯ ನ್ಯಾಯ ಒಂದೇ ಇಲ್ವಾ?
ಪಬ್ಲಿಕ್ ಅಲ್ಲ ಇದು, ನ್ಯಾಯನ ನೀವೇ ಹೇಳ್ರಿ, ನೀವೇ
ನ್ಯಾಯ ಒಂದೇ.
ನಾವು ಸೋಷಿಯಲ್
ನ್ಯಾಯನಾ?
ಫೋನ್ ಪೇ ತಗೊಂಡವ್ರ?
ವರ್ಕರ್ ಆಯ್ತಲ್ಲ,
ಫೋನ್ ಪೇ ತಗೊಂಡಿದ್ದಾರೆ ಸರ್ ನೋಡಿ, 40,000 ವೆಂಕಟೇಶ್ ವಿ ಅಂತ.
ಯಾರ ಅಕೌಂಟ್? ಇವ್ರ ಅಕೌಂಟ್ ತಗೊಂಡವ್ರ?
ಕರೀರಿ ಸರ್, ಯಾರು ಮ್ಯಾನೇಜರ್ ಕರೀರಿ ದಯವಿಟ್ಟು ಸರ್.
ನೋಡಿ ಸರ್, ಎಷ್ಟು ಚೆನ್ನಾಗಿ ಹೇಳ್ತಾರೆ, ನಮ್ಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ.
ಇಲ್ಲ ಸರಿ ಮಾಡ್ತಾರೆ ಬಿಡಿ, ಸರಿ ಮಾಡ್ತಾರೆ, ಸರಿ ಮಾಡ್ತಾರೆ ಬಿಡಿ, ನಾವು ಹೇಳ್ತೀವಿ ಸರಿ ಮಾಡ್ತಾರೆ,
ಸರಿ ಅಲ್ಲ, ಇವಾಗ ನಮ್ಗೆ ವಾಪಸ್ ಮಾಡಿಸ್ತೀವಿ, ದಯವಿಟ್ಟು ವಾಪಸ್ ಮಾಡಿಸ್ತೀವಿ. ಕರ್ಸಿ ಕರ್ಸಿ ಸರ್, ಬೇಗ ಕರ್ಸಿ, ನಮಗೂ ಕೆಲಸ ಇದ್ದಾವೆ, ನಾವು ಇದು ಮಾಡಬೇಕು.
ಸರಿ ಮಾಡ್ತಾರೆ ಬಿಡಿ.
ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಅಡ್ವೊಕೇಟ್ ನಿಖಿಲ್ ಅಂತ.
ಇಲ್ಲ ಕರೀರಿ ಸರ್, ದಯವಿಟ್ಟು ಕರೀರಿ. ನಾವು ನಿಮ್ ಕೆಲ್ಸಕ್ಕೆ ನಾವು ತೊಂದರೆ ಮಾಡಲ್ಲ,
ಅಲ್ಲ, ಕರೀರಿ ಸರ್.
ಇಲ್ಲ ಇಲ್ಲ ಇಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕೆಲ್ಸಕ್ಕೆ ತೊಂದರೆ ಮಾಡಲ್ಲ. ಇದೇ ವಿಚಾರಕ್ಕೆ ನಾವು ಈ ಪಾರ್ಟಿಯಲ್ಲಿ ವಾಪಸ್ ಹಾಕಿ ನಾವು ಲೋಕಾಯುಕ್ತ ಹೋಗ್ತೀವಿ.
ವಕೀಲರೇ,
ಕರೀರಿ, ಆಯ್ತು, ಕೂತ್ಕೊಳ್ಳಿ, ಕರೀರಿ, ಎಷ್ಟೊತ್ತಾಯ್ತು ಕರೀರಿ.
ಇಲ್ಲ ಇಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇಲ್ಲ ನಾವೇ ಸರ್, ನಾವೇ ಹೋಗೋಣ.
ಸರ್, ನಮ್ಮನ್ನೇ ಗೊತ್ತಿಲ್ಲ ಅಂತ ಹೇಳ್ತಾರೆ ನೋಡಿ, ನಮ್ಮನ್ನೇ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಇದೆಲ್ಲ ಹಂಗೇನೆ ಮಾಡ್ಕೊಂಡು ಹೋಗಿ.
ಇದು ಬೇರೆ ಕೇಸ್ ಬಂದಿದೆ ಸರ್. ಪಾಪ ನೋಡಿ, ಈ ಮನುಷ್ಯ ನೋಡಿ 50,000 ಇಸ್ಕೊಂಡು ಫೋನ್ ಪೇ ಮಾಡಿದ್ರು. ಇದು ನ್ಯಾಯನಾ ನೋಡಿ? ಫೋನ್ ಪೇ ಮಾಡಿ 40,000 ಒಂದ್ಸರಿ ಮಾಡಿದ್ರೆ, 10,000 ಒಂದ್ಸರಿ ಮಾಡಿದ್ರು. ಏನ್ ಸರ್ ಇದು ಕರ್ನಾಟಕ? ಆ ಪೊಲೀಸ್ ಇಲಾಖೆ ಅಂದ್ರೆ ಒಂದು ಒಳ್ಳೆ ಹೆಸರಿದೆ ಭಾರತದಲ್ಲಿ, ನಿಜವಾಗ್ಲೂ ಕರ್ನಾಟಕ ಒಳ್ಳೆ ಹೆಸರಿದೆ. ಆದ್ರೆ ಇಂಥವ್ರು ಅದನ್ನ ಹಾಳು ಮಾಡ್ತಾರೆ ಅಷ್ಟೇ. ಯಂಗ್ಸ್ಟರ್ಸ್ ದಯವಿಟ್ಟು ಈ ತರ ಕೆಲಸ ಮಾಡಬೇಡಿ ಸರ್, ಕಾಲು ಬೀಳ್ತೀನಿ, ನ್ಯಾಯ ಒದಗಿಸ್ಕೊಡಿ ಅಷ್ಟೇ. ಸರಿ ಸರ್, ಇನ್ನ ಅದೆಷ್ಟೊತ್ತು ಬರ್ತಾರೆ ನಾವು ನೋಡೋಣ.
ಇಲ್ಲ ಸರ್, ಕೇಸ್ ಹಾಕೋಗ್ರಿ ಅಂತಂದ್ರು.
ಅಲ್ಲ ಸರ್, ವಸೂಲಿ ಮಾಡೋಣ ಬಿಡ್ರಿ.
ಲೈವ್ ಕಂಟಿನ್ಯೂ ಆಗುತ್ತೆ. ಲೈವ್ ಮಾತ್ರ ಯಾವತ್ತೂ ಆಫ್ ಮಾಡಬೇಡಿ.
ಇವ್ರು 40,000 50,000 ಲಂಚ ತಗೊಂಡು ಹೆಂಗ್ ಸರ್ ಇವ್ರು ಮಾಡ್ತಾರೆ ಸರ್?
ನಿಮ್ದು
ಯೋಚನೆ ಮಾಡಿ. ನಾನು ಕೆಲಸ ಮಾಡಿ ಇವ್ರಿಗೆ ಸಂಬಳ ಬರ್ತದೆ 1 ಲಕ್ಷ, 1 ಲಕ್ಷವರೆಗೂ 80,000 ಸಂಬಳ ಬರ್ತದೆ. ಈ ಕೆಲಸ ಮಾಡ್ಕೊಂಡಿದ್ರೆ ಹೆಂಗೆ ಹೇಳ್ರಿ? ಸಾರ್ವಜನಿಕರು ಬಂದಾಗೆಲ್ಲ
ಅಲ್ಲ ಸರ್, ಸಾರ್ವಜನಿಕರಿಗೆ ಅನ್ಯಾಯ ಮಾಡ್ತಾರೆ ನೋಡ್ರಿ, ಅಧಿಕಾರ ಬಳಸ್ಕೊಂಡು.
ಇದು ಸಪೋರ್ಟೇಷನ್ ಸರ್,
ಸರ್.
ಅದು ಆಫ್ ಮಾಡಿ.
ನಾವು ದೊಡ್ಡಬಳ್ಳಾಪುರ ಸರ್,
ಸರ್, ದೊಡ್ಡಬಳ್ಳಾಪುರ ದೊಡ್ಡ ತುಮಕೂರು ಹತ್ರ ಯಾವ್ದೋ ವಿಚಾರಕ್ಕೋಸ್ಕರ ಬಂದಿದ್ದಾರೆ.
ಹೌದು.
ಹಾ, ಕರೀರಿ ಸರ್, ದಯವಿಟ್ಟು ಕರೀರಿ.
ಸರ್, ದಯವಿಟ್ಟು ಕರ್ಕೊಂಡ್ಬಂದು ಏನು ಎಕ್ಸ್ಪ್ಲನೇಷನ್ ಕೊಡ್ತಾರೋ, ಇಲ್ಲ ಅಂತಂದ್ರೆ ನಾವು ಲೋಕಾಯುಕ್ತ ಹತ್ರ ಹೋಗ್ತೀರಿ ಡೈರೆಕ್ಟ್ ಆಗಿ, ಇಲ್ಲೇನು ನ್ಯಾಯ ಸಿಗ್ಲಿಲ್ಲ ಅಂತ.
ನಾವು ಗಲಾಟೆ ಏನು ಮಾಡಲ್ಲ, ದಯವಿಟ್ಟು ಕರೀರಿ. ಕರೀರಿ ಕರೀರಿ, ಬರ್ರಿ ಬರ್ರಿ, ಮಾಡು ಮಾಡು, ವಿಡಿಯೋ ಮಾಡು. ಬನ್ನಿ ಸರ್, ದಯವಿಟ್ಟು. ನಮಸ್ಕಾರ, ಅಖಿಲ್ ಅಂತ advocate sir, KRS party district president, state president, state youth.
Video stop ಮಾಡು.
ಸರ್, ಸರ್, ಲೈವ್ ಸರ್, ಬಿಡಿಯಲ್ಲ.
ಇಲ್ಲ, ವಿಡಿಯೋ ಮಾಡಿ ಸರ್.
ಮಾಡಬಾರ್ದು.
ಯಾಕೆ ಸರ್ ಮಾಡಬಾರ್ದು?
ಇದು ಸರ್ಕಾರಿ ಕಚೇರಿ, ನಿಮಗೆ ವಿಡಿಯೋ ನಾನೇ ಕೊಡ್ತೀನಿ.
ಬೇಡ ಸರ್, ವಿಡಿಯೋ ನಾವು ಎಷ್ಟು ಸರ್?
ನಮ್ಮಲ್ಲಿ ಸರ್, ನನ್ನಲ್ಲಿ ವಿಡಿಯೋ ಇದೆಯಪ್ಪ, ನನ್ನಲ್ಲಿ ವಿಡಿಯೋ ಇದೆ, ನನ್ನಲ್ಲೇ ವಿಡಿಯೋ ಇದೆಯಲ್ಲ, ನೀವು ಯಾಕೆ ಮಾಡ್ತಾ ಇದ್ದೀರಿ ಹೇಳಪ್ಪ?
ಯಾರು ಸರ್ ಹೇಳಿದ್ದು ವಿಡಿಯೋ ಮಾಡಬಾರ್ದು ಅಂತ? ಯಾರು ಸರ್ ವಿಡಿಯೋ ಮಾಡಬಾರ್ದು ಹೇಳಿದ್ದು? ಟ್ರಾನ್ಸ್ಪರೆನ್ಸಿ ಹೆಂಗ್ ಮೇಂಟೈನ್ ಮಾಡ್ತೀರಾ ನೀವು?
ನಮ್ಮಲ್ಲೇ ಇದೆಯಲ್ಲ ವಿಡಿಯೋ,
ನೀವು ಕೊಡ್ತೀರಂತ ಏನ್ ಗ್ಯಾರಂಟಿ?
RTI ಕೊಡಪ್ಪ, ಏನ್ ಪ್ರಾಬ್ಲಮ್ ನಿನಗೆ?
ಬೇಡ. ನಮ್ಗೆ ಏನ್ ಗೊತ್ತಾ, ಲಂಚ ತಗೊಂಡಿದ್ದಾರೆ ಇವರು.
ಯಾರು?
ಇವರೇ ಯಾರೋ ಎಲ್ಲ ಬರೀ ಸರ್, ವೆಂಕಟೇಶ್ ಸರ್ ಬರೀ ಮಾಡು ಮಾಡು ವಿಡಿಯೋ ಮಾಡು. ಇದು ಸರ್ಕಾರಿ ಕಚೇರಿ ಹೈಕೋರ್ಟ್ ಆರ್ಡರ್ ಮಾಡಿದೆ.
ಲೈವ್ ಆಗ್ತಾ ಇದೆ, ಲೈವ್ ಆಗ್ತಾ ಇದೆ.
ಇವಾಗ ಮೊನ್ನೆ ತಾನೇ ಗುಜರಾತ್ ಅಲ್ಲಿ ಒಂದು ಹೈಕೋರ್ಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದೆ, ವಿಡಿಯೋ ಮಾಡ್ಬೋದು ಸರ್ಕಾರಿ ಕಚೇರಿಗಳಲ್ಲಿ ಅಂತ. ಇದು ಪೊಲೀಸ್ ಸ್ಟೇಷನ್ ಇನ್ಕ್ಲೂಡಿಂಗ್ ಅನ್ಕೊಂಡಿದ್ದೀವಿ. ನೋಡಿ ಸರ್, 50,000 ಲಂಚ ತಗೊಂಡಿದ್ದಾರೆ. ಯಾರಪ್ಪ ಇವ್ ವಿಕ್ಟಿಮು ಇವನೇ, ಇವ್ರ ಹತ್ರನೇ 50,000 ಲಂಚ ತಗೊಂಡಿದ್ದಾರೆ.
ಹ್ಮ್, ಅದು ವಾಪಸ್ ಮಾಡಬಾರ್ದು.
ಇವಾಗ ಏನ್ ಸರ್ ಮಾಡೋದು? ಅದನ್ನ ವಾಪಸ್ ಕೊಡ್ಸಕ್ ವಾಪಸ್ ಕೊಡ್ಸಿ ನಾವು ಓಟ್ ಹಾಕ್ತೀವಿ.
ಯಾರು ತಗೊಂಡಿದ್ರೆ, ಯಾವಾಗ ತಗೊಂಡಿದ್ರು,
ಇವರೇ ವೆಂಕಟೇಶ್ ಸರ್, ವೆಂಕಟೇಶ್ ಸರ್ ತಗೊಂಡಿರೋದು.
ವೆಂಕಟೇಶ್ವರ ತಡೀರು ಸರ್.
ಎಲ್ಲಿ?
ಫೋನ್ ದೊಡ್ಡಬಳ್ಳಾಪುರ ಸ್ಟೇಷನಲ್ಲಿ ಸರ್.
ಹಾಂ.
ದೊಡ್ಡಬಳ್ಳಾಪುರ ಸ್ಟೇಷನ್ ಇದ್ದಾಗ ಯಾವುದೋ ಒಂದು ಕೇಸ್ ವಿಚಾರದಲ್ಲಿ ಬಾರಪ್ಪ ನಾನು ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಂಚ ತಗೊಂಡಿದ್ದಾರೆ ಅವ್ರು.
ಹ್ಞೂ
ಅದಕ್ಕೆ ಸರ್ ಇವ್ರು ಪಾಪ ಇವರು ಏನು ಆ ಕೇಸು ಸಾಲ್ವ್ ಮಾಡ್ಕೊಟ್ಟಿಲ್ಲ, ನ್ಯಾಯನೂ ದೊರಕಿಸ್ಕೊಟ್ಟಿಲ್ಲ.
ಹ್ಞೂ
ಇವಾಗ ಅವ್ರು ಫೋನ್ ಮಾಡಿದ್ರೆ ಫೋನು ರಿಸೀವ್ ಮಾಡ್ತಾ ಇಲ್ಲ. ಪಾಪ ಈ ವ್ಯಕ್ತಿ ನಮ್ಮ ಹತ್ರ ಬಂದು ನ್ಯಾಯ ಕೊಡಿ ಸರ್ ಅಂತ ಕೇಳಿದ್ರು.
ಹ್ಞೂ
ನಾವು ಒಂದು ರಾಜಕೀಯ ಪಕ್ಷವಾಗಿ ಬಂದು ನಾವು ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಬಂದಿದ್ದೀವಿ ಸರ್. ದಯವಿಟ್ಟು ಇದನ್ನು ವಾಪಸ್ ಹಾಕ್ಸಿ ಸರ್. ನಾವು ಅದ್ ಬಿಟ್ಟರೆ ನಾವೇನು ಕೇಳಲ್ಲ.
ನೀವು ಅರ್ಜಿ ಕೊಡ್ರಪ್ಪ, ನಿಮ್ದೇನಾದ್ರು ಇದ್ದರೆ.
ಅಲ್ಲ ಸರ್, ಕಣ್ ಮುಂದೆನೇ ಇದೆಯಲ್ಲ, ವಿಕ್ಟಿಮ್ ಇದೆಯಾ?
ನೀನು ಅರ್ಜಿ ಕೊಡ್ಬೇಕು. ನೀನು ಕಣ್ಮುಂದೆ ನೋಡಿದ್ದೆಲ್ಲ ಆಗಕ್ಕಾಗಲ್ಲ. ಅರ್ಜಿ ಕೊಡು.
ಯಾಕೆ ಆಗಕ್ಕಾಗಲ್ಲ?
ನೀ ಅಡ್ವೊಕೇಟ್ ಅಲ್ವಾ?
ನೀವು ಒಂದು ಕಂಪ್ಲೇಂಟ್
ಅಡ್ವೊಕೇಟು, ಅಡ್ವೊಕೇಟ್ ಇವಾಗ ವಾಪಸ್ ಹಾಕ್ಸಿ.
ಅರ್ಜಿ ಕೊಡು, ಅರ್ಜಿ ಕೊಡಪ್ಪ.
ಅರ್ಜಿ ಹೆಂಗ್ ಕೊಡಕ್ಕಾಗುತ್ತೆ? ನಾವು ಲೋಕಾಯುಕ್ತಕ್ಕೆ ಹೋಗ್ತಾ ಇದ್ವಿ.
ಹೋಗಿ ಹೋಗಿ ಲೋಕಾಯುಕ್ತಕ್ಕೆ.
ಆಯ್ತು ಬಿಡಿ, ಹೋಗ್ತೀವಿ ಬಿಡಿ, ಹೋಗ್ತೀವಿ ಬಿಡಿ.
ಓಕೆ
ಹಾ, ಇವು ಆಯ್ತು ಬಿಡಿ. ಇವ್ರ ಹೆಸರು ಇದ್ ಮಾಡ್ಕೊಳ್ಳಿ, ಹೋಗೋಣ ಬಿಡಿ. ಫಸ್ಟ್ ಸ್ಟೇಷನ್ ಇದ್ರು ಇದ್ ಮಾಡಿ ಎಲ್ಲ ನೀವು ಸಪೋರ್ಟ್ ಮಾಡಂಗಿದ್ದೀರಲ್ಲ ಸರ್.
ಓಕೆ, ಆಯ್ತು.
ಅಲ್ಲ ಪಾಪ
ಅರ್ಜಿ ಕೊಡಪ್ಪ ಅಂತ ಕೇಳ್ತಾ ಇದ್ದೀನಿ.
ರೀ ಇವರೇ ವಕೀಲರೇ, ಒಂದು ರಿಕ್ವೆಸ್ಟ್
ರಿಕ್ವೆಸ್ಟ್
ಅರ್ಜಿ ಕೊಡಕ್
ಕೊಡ್ರಿ
ಕೊಡ್ರಿ, ಯಾಕೆ ಕೊಡ್ರಿ ಹಿಂಗೆ?
ಹೇಳಿ,
ಇವತ್ತೇ ಹಾಕ್ತೀರಾ?
ಮೇಲಧಿಕಾರಿ.
ಅಲ್ಲ ರೀ,
ಅರ್ಜಿ ಕೊಡಕ್ ಕೊಡ್ರಿ ಫಸ್ಟು.
ಹಾ ಸರ್, ನಮ್ಮ ಹತ್ರ ಗದ್ರದೆಲ್ಲ ಬೇಡ.
ನಾವು ನೀವು 50,000 ಹಾಕೊಂಡು ಹೇಳ್ತೀನಿ.
ನೀನ್ ಗದರ್ತಾ ಇದೀಯಾ?
ನಾನು ಸರ್ ಅಂತಾನೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದೀನಿ. ನೀವು ರೆಸ್ಪೆಕ್ಟೆಡ್ ಪರ್ಸನ್ ಅಂತ ರೆಸ್ಪೆಕ್ಟ್.
ನಿನಗೆ ನಾ ಏನ್ ಹೇಳ್ತಾ ಇದ್ದೀವಿ?
ನಿನಗಲ್ಲ, ನಿಮಗೆ ಅಂತ ಏನಂತ ಹೇಳ್ತಾ ಇದೀರಿ?
ಆಯ್ತು, ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ? ಅರ್ಜಿ ಕೊಡಿ ಅಂತ ಹೇಳ್ತಾ ಇದೀನಲ್ಲ.
ಹಾ, ಅರ್ಜಿ ಕೊಟ್ಬಿಡಿ ಏನಂತ ಏನ್ ಸರಿ, ಎಷ್ಟು ದಿನ ಕ್ಲಿಯರ್ ಮಾಡ್ಕೊಡ್ತೀರಾ ಇದನ್ನ?
ಫಸ್ಟ್ ಅರ್ಜಿ ಕೊಡಪ್ಪ ನೀನು, ಫಸ್ಟ್ ಅರ್ಜಿ ಕೊಡು.
ಆಮೇಲೆ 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 ಹೇಳಿ ಸರ್, ಆಮೇಲೆ.
ಅರ್ಜಿ ಕೊಡ್ರಿ ಸರ, ಅರ್ಜಿ ಕೊಟ್ಟ ಮೇಲೆ ಅದು ವಿಚಾರ ವಿನಿಮಯ ನೋಡ್ಕೊಂಡು ಮಾಡ್ತಾರೆ ಸರ್.
ಅಯ್ಯೋ, ನೀನು ಅರ್ಜಿ ಕೊಡಪ್ಪ, ನಿಂದೇನು ತೊಂದರೆ ಆಗಿದ್ರೆ ಅರ್ಜಿ ಕೊಡು.
ಎದುರುಗಡೆ ಎಲ್ಲ ಎದುರುಗಡೆ ಇದೆ, ಕೇಳ್ಬಿಡಿ ಸರ್.
ಆಯ್ತು ಸರ್, ಆಮೇಲೆ ಓಕೆ, ಇವಾಗ ಅರ್ಜಿ ಬರ್ಕೊಡ್ತೀರಿ, ಇವಾಗ ಸಾಲ್ವ್ ಮಾಡ್ಕೊಡ್ತೀರಾ?
ಕೊಟ್ಟಾದ್ಮೇಲೆ ಮಾತಾಡೋಣ. ನೀ ಕೊಡಪ್ಪ ಫಸ್ಟ್ ಅರ್ಜಿ.
ಆಯ್ತು, ಅರ್ಜಿ ಬರ್ಕೊಡ್ತೀರಾ, ಅರ್ಜಿ ಬರೆಯೋಣ.
ಇನ್ಸ್ಟಂಟ್ ಅಲ್ಲಿ ನಮ್ಮಲ್ಲಿ ಯಾವ್ದು ಸಿಗೋದಿಲ್ಲ, ವಿಚಾರಣೆ ಮಾಡ್ಬೇಕಲ್ಲ.
ಅರ್ಜಿ ಬರ್ಕೊಡ್ರಿ ಈಗಲೇ.
ವಿಚಾರಣೆ ಮಾಡೋದಲ್ಲ ಸರ್, ಕಣ್ಮುಂದೆ ಫೋನ್ ಪೇ ಮಾಡಿದೆ ಸರ್.
ನೀನ್ ಫಸ್ಟ್ ಕೊಡು ಅರ್ಜಿ, ವಿಚಾರಣೆ ಆಮೇಲೆ ಮಾತಾಡೋಣ.
ಜೋರಾಗೆಲ್ಲ ಮಾತಾಡಿ, ನಮಗೂ ಬರುತ್ತೆ.
ಹಾ, ಕಿರ್ಚ್ಕೋ, ಆಯ್ತು,
ನಾನು ಕಿರ್ಚ್ತೀನಿ, ನಮಗೂ ಬರುತ್ತೆ, ಜೋರ ಕಿರ್ಚೋದು ನಮಗೂ ಬರುತ್ತೆ. ನಾವು ಒಂದು ರೆಸ್ಪೆಕ್ಟೆಡ್ ಆಗಿ ನಾವು ಮಾತಾಡ್ತಾ ಇದೀವಿ.
ಓಕೆ ಆಯ್ತು.
ನಿಮ್ಮ ಹತ್ರ ಏನ್ ನಾವೇ ನಿಮ್ಮಲ್ಲಿ ನಮ್ಗೆ.
ನಾನು ರೆಸ್ಪೆಕ್ಟ್ಫುಲ್ ಆಗಿ ನಿನ್ಗೆ ಹೇಳ್ತಾ ಇದ್ದೀನಿ, ನಿಂದೇನೋ ತೊಂದರೆ ಆಗಿದ್ರೆ ಅರ್ಜಿ ಕೊಡು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಹೌದೌದು, ನಾವು ಅಷ್ಟೇ. ಹೌದೌದೌದು ಹೌದೌದು, ಆಯ್ತು ಆಯ್ತು ಬಿಡಿ ಸರ್, ಆಯ್ತು.
ಕೊಡು.
ಇವ್ರ ಮೇಲೆ ಲೋಕಾಯುಕ್ತ ಕಂಪ್ಲೇಂಟ್ ಮಾಡೋಣ, ಇವ್ರು ಅರ್ಜಿ ಬರ್ಬೇಕು ಬರೆಯೋಣ.
ಆಯ್ತು
ಆಯ್ತು, ಹೋಗೋಲ್ಲ ಸರ್.
ಆಯ್ತು, ಹೋಗಪ್ಪ, ಆಯ್ತು ಹೋಗಿ.
ನಾನೇ ನಿಮ್ಮ ಮನೆಗೆ ಬಂದಿಲ್ಲ ಸರ್. ನಾನು ನಿಮ್ಮ ಮನೆಗೆ ಬಂದು ಕೆಲಸ ಮಾಡ್ತಾ ಇಲ್ಲ, ಇಲ್ಲಾಂದ್ರೆ ನಿಮ್ಮ ಮನೆಗೆ ಬಂದು ನಾನು ಊಟನೂ ಮಾಡ್ತಾ ಇಲ್ಲ.
ಓಕೆ ರೈಟ್, ಖಂಡಿತವಾಗಿ ಹೋಗ್ಬೋದು ಹೋಗ್ಬೋದು.
ಬಂದಿರೋ ಸರ್ಕಾರಿ ಕಚೇರಿ, ನಾನು ಕಟ್ಟ ತೆರಿಗೆಯಿಂದ ಬಂದಿರೋದು ನಿಮಗೆ.
ಆಯ್ತು, ಕನ್ಸರ್ನ್ಡ್ ಲೋಕಾಯುಕ್ತಕ್ಕೆ ಕೊಡಿ ಅರ್ಜಿನ, ನೋ ಪ್ರಾಬ್ಲಮ್.
ಹೌದಾ ಸರ್? ಆಯ್ತು ಸರ್, ಆಯ್ತು. ಲೋಕಾಯುಕ್ತ ಕೊಡೋಣ ಬಿಡಿ, ಕೊಡೋದು ಬೇಡ, ಇವರೇ ರೆಸ್ಪಾನ್ಸ್ ಮಾಡ್ತಾರೆ, ಇವರೆಲ್ಲ ಕೊಡೋಣ ಬಿಡಿ.
ಸರಿ, ಲೋಕಾಯುಕ್ತಕ್ಕೆ ಕೊಡ್ರಿ, ಆಯ್ತು. ಲೋಕಾಯುಕ್ತಕ್ಕೆ ಕೊಡೋಣ ಬಿಡಿ. ಮತ್ತೆ
ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ, ನಡ್ರಿ. ಆಯ್ತು ನೋಡ್ರಿ, ನೋಡಿ ಆಚೆ ಹೋಗೋಣ ನಡ್ರಿ, ಆಚೆ ಹೋಗೋಣ ನಡ್ರಿ.
ಆಚೆ ಎಲ್ಲಿ ಮಾತಾಡೋಣ ಬರ್ರಿ.
ಮಾತಾಡ, ಕಟ್ ಮಾಡ್ಬೇಡ ನೋಡಿ,
ಲೈವ್ ಕಟ್ಟಾಗ ಯಾವುದೇ ಕಾರಣಕ್ಕೂ ಲೈವ್ ಕಟ್ಟಾಗಲ್ಲ.
ನೀನ್ ಕಟ್ ಮಾಡ್ಬೇಡ, ಬಂದು ಕಟ್ ಮಾಡ್ಬೇಡ. ಏನ್ ಅವ್ರ ಹೆಸರಲ್ಲಿ?
ವೆಂಕಟೇಶ್.
ಹಾ, ನಡಿ ನಡ್ರಿ ನಡ್ರಿ ನಡ್ರಿ, ಕಟ್ ಮಾಡ್ಬೇಡ್ರಿ ನಡ್ರಿ.
ರೇ ವಕೀಲರೇ, ಒಂದ್ ನಿಮಿಷ ಇರಿ.
ಅಲ್ಲ ಸರ್, ಬೇಡ ಬಿಡಿ, ಅವ್ರ ಮೇಲೆ ಕಂಪ್ಲೇಂಟ್ ಸರ್ ನಮ್ಗೆ.
ಇಡೀ ಒಂದು ನನ್ನ ಮಾತು ಕೇಳ್ತಾರೆ. ನಾನು ಸೀನಿಯರ್ ಸಿಟಿಸನ್, ಹಿರಿಯ ದುಡುಕ್ಬೇಡಿ ದಯವಿಟ್ಟು, ಪ್ಲೀಸ್.
ಅಲ್ಲ ಆಯ್ತು, ಅವ್ರಿಗೂ ಕಂಪ್ಲೇಂಟ್ ಮಾಡಿ ಸರ್, ನಾವು
ಸರಿ ಬಿಡಿ, ಈಗ ಲೋಕಾಯುಕ್ತ ಕೊಡಿ ಅಂತ ಹೇಳ್ತಿದಾರಲ್ಲ ಅವರು.
ನೀವು
ಅಲ್ಲ, ಅವ್ರು ನೋಡಿ ಎಷ್ಟು ದಿಮಾಕಾಗಿ ಹೇಳ್ತಾರೆ.
ಸ್ಟೇಷನ್ದು ಜಾಸ್ತಿ ಆಗಿದೆ. ಸ್ಟೇಷನ್ದು ನೀವು ಬರ್ರಿ, ನಮ್ಗೆ
ಕೆಳಗಡೆ.
ಬರ್ರಿ.
ಆಯ್ತು ಬಿಡಿ, ಅವ್ರ ಮೇಲೆ ಆಯ್ತು ಸರ್.
ನಾನು ಅಡ್ವೊಕೇಟೇ ಜಾಸ್ತಿ ಆಡೋದು ಇಲ್ಲಿ ಸ್ಟೇಷನ್.
ಹೌದೌದು, ಆಯ್ತು ಬಿಡಿ ಸರ್, ಕಂಪ್ಲೇಂಟೇ ಮಾಡ್ತೀವಿ ಬಿಡಿ. ನೋಡಿ, ನೋಡಿ ಎಂತ ಬಂಧುಗಳೇ ನಮಸ್ಕಾರ. ಇಲ್ಲಿನ ಏನು ಸರ್ಕಲ್ ಇನ್ಸ್ಪೆಕ್ಟರ್ ಏನ್ ಅನ್ಬೇಕೋ ಗೊತ್ತಿಲ್ಲ, ಎಂತ ಕಚಡ ವ್ಯವಸ್ಥೆಯಲ್ಲಿ ಇದೀರಿ ಅಂದ್ರೆ ಕರ್ನಾಟಕ ಪೊಲೀಸ್ ಅವ್ರಿಗೆ ಎಷ್ಟು ಬೆಲೆ ಇದೆ. ಆದ್ರೆ ಇವ್ರೆಲ್ಲ ಇವ್ರು ನೋಡಿ, ಒಬ್ರಿಗೂ ರೆಸ್ಪೆಕ್ಟ್ ಇಲ್ಲ, ಏನಿಲ್ಲ.
ರಕ್ಷಣೆ ಮಾಡ್ತಾರೆ.
ಒಬ್ಬ ಅಡ್ವೊಕೇಟ್ ಅಂದ್ರೆ ಏನ್ ದುಡ್ಡು ಇಸ್ಕೊಳ್ತಾ ಇದಾರೆ ಅಂದ್ರೆ ಇವಾಗೂ ಕೂಡ ನಾಚಿಕೆ ಸಂಗತಿನೇ ಇವೆಲ್ಲ. ಏನ್ ಕೊಟ್ಕೋ ಹೋಗಿ, ಲೋಕಾಯುಕ್ತ ಕೊಟ್ಕೋ ಹೋಗಿ ಅಂತಾರೆ. ನೋಡಿ, ಲಂಚ ತಗೊಂಡಿರೋದು ಕಣ್ಣು ಮುಂದೆನೇ ಇದೆ. 50,000 ಲಂಚ ತಗೊಂಡಿದ್ರು ಒಬ್ಬ ASI, 50,000 ಲಂಚ ತಗೊಂಡಿದ್ದಾರೆ. ನಿಮ್ಗೆ ಯಾವ್ದನ್ನ ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು 50,000 ಲಂಚ ತಗೊಂಡಿದ್ದಾರೆ. ಇದಕ್ಕೆಲ್ಲ ಜವಾಬ್ದಾರಿ ಯಾರಂದ್ರೆ ಅರ್ಜಿ ಕೊಡ್ಬೇಕಂತೆ. ಅರ್ಜಿ ಕೊಟ್ಮೇಲೆ ನ್ಯಾಯ ಒದಗಿಸ್ಬಿಡ್ತಾರಂತೆ. ನೋಡಿ, ವಿಕ್ಟಿಮ್ ಇಲ್ಲೇ ಇದ್ದಾರೆ ಪಾಪ. ಅವ್ರಿಗೆ ಅಣ್ಣ ಬರ್ರಿ ಈ ಕಡೆ, ನೀವೆಲ್ಲ ಬರ್ರಿ. ಇವ್ರಿಗೆಲ್ಲ ನಾಚಿಕೆ ಆಗ್ಬೇಕು. ಏನ್ ಹೇಳ್ಬೇಕು ಗೊತ್ತಿಲ್ಲ. ಒಬ್ಬ ಪೊಲೀಸ್ ಅಧಿಕಾರಿ ಹಿಂಗ ಮಾತಾಡೋದು? ಒಬ್ಬ ಪೊಲೀಸ್ ಅಧಿಕಾರಿ ನ್ಯಾಯ ಕೊಡಿಸ್ಬೇಕು, ನ್ಯಾಯ ಕೊಡ್ಸೋ ತರ ನಡ್ಕೊಬೇಕು. ಇವರೇ ಲಂಚ ಇಸ್ಕೊಂಡು ನನ್ನ ನ್ಯಾಯ, ನಾನು ನೀನ್ ಅರ್ಜಿ ಕೊಡು, ಅದು ಕೊಡು, ಇಲ್ಲ ಲೋಕಾಯುಕ್ತ ಹೋಗು ಅಂತ ಇವರೇ ಹೇಳ್ತಾರೆ. ನಮ್ಗೇನ್ ಗೊತ್ತಿಲ್ಲ ಲೋಕಾಯುಕ್ತ ಹೋಗಕ್ಕೆ. ಅದಕ್ಕೆ ಇವ್ರು ಬಂಡವಾಳ ಬಯಲು ಮಾಡ್ಬೇಕಂತಾನೆ ನಾವು ಬಂದಿರೋದು. ಇವ್ರು ಬಂಡವಾಳ ಏನು, ಇವ್ರು ದೊಡ್ಡಬಳ್ಳಾಪುರದಲ್ಲಿ ಇರ್ತಾರೆ. ವಸ್ತುಸ್ಥಿತಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ದೊಡ್ಡಬಳ್ಳಾಪುರದಲ್ಲಿ ವೆಂಕಟೇಶ್ ಡಿ, ಕಸಬಾ ಸ್ಟೇಷನ್ ಅಲ್ಲಿ ಒಬ್ಬ ವೆಂಕಟೇಶ್ ಡಿ ಅನ್ನೋ ಒಬ್ಬ ASI ಇರ್ತಾರೆ. ಇವ್ರೇನ್ ಮಾಡ್ತಾರೆ ಅಂದ್ರೆ ಸುಮಾರು ಏನೋ ಒಂದು 2023ರಲ್ಲಿ 50,000 ರೂಪಾಯಿ ಇಸ್ಕೊಳ್ತಾರೆ. 50,000 ರೂಪಾಯಿ ಇಸ್ಕೊಂಡು ನಾನು ನಿನ್ ಕೆಲಸ ಮಾಡ್ಕೊಡ್ತೀನಿ, ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಸುಮಾರು ಅಲಿಸ್ಬಿಡ್ತಾರೆ ಈ ವ್ಯಕ್ತಿನ. ನೀನ್ ಕೆಲಸ ಮಾಡ್ಕೊಡ್ತೀನಿ, ನೀನ್ ಏನು ಚೀಟಿ ದುಡ್ಡು ಚೀಟಿ ವ್ಯವಹಾರದಲ್ಲಿ ಇವ್ರು ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಅಲಿಸ್ಬಿಡ್ತಾರೆ. 50,000 ರೂಪಾಯಿ ಲಂಚ ತಗೊಂಡಿರ್ತಾರೆ. ಸುಮಾರು ಅವ್ರಿಗೆ ವಿಡಿಯೋಗಳು ಕೇಳಬೇಕು, ಆಡಿಯೋ ರೆಕಾರ್ಡ್ಗಳು ಕೇಳಬೇಕು. ಥೂ, ವರ್ಷದಂಗೆ ಮಾತಾಡ್ತಾ ಇರ್ತಾರೆ ಕೆಟ್ಟ ಮಾತುಗಳು. ಆ ಕೆಟ್ಟ ಮಾತುಗಳು ಕೇಳಕ್ಕೆ ಈ ಇವರು ಪೊಲೀಸರು ಅನ್ಸ್ಬಿಡ್ತದೆ ನಿಜವಾಗ್ಲು. ಪೊಲೀಸರು ನಮ್ಗೆ ವ್ಯವಸ್ಥೆ ಬಗ್ಗೆ ನಮ್ಗೇನು ಅನುಮಾನ ಇಲ್ಲ. ಕೆಲವೊಂದು ಪೊಲೀಸರು ಇದ್ದಾರೆ, ಒಳ್ಳೆ ಕೆಲಸನೂ ಮಾಡ್ತಾ ಇದ್ದಾರೆ. ಆದ್ರೆ ಇಂಥ ವ್ಯಕ್ತಿಗಳನ್ನ ನಾವ್ ಹೆಂಗ್ ಸಂಭಾಳಿಸ್ಬೇಕು, ಏನ್ ಮಾಡ್ಬೇಕು, ಅದನ್ನ ಸಪೋರ್ಟ್ ವಹಿಸೋರು ಇಲ್ಲಿನ ಮೇಲಿನ ಅಧಿಕಾರಿಗಳು. ಮೇಲಿನ ಅಧಿಕಾರಿಗಳು ಏನ್ ಮಾಡ್ಬೇಕೋ ಏನೋ. ದಯವಿಟ್ಟು ಇವಾಗ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡೋಣ ಬಿಡಿ. ಆಯ್ತು ಬಿಡೋಣ, ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡ್ತೀನಿ. 50,000 ರೂಪಾಯಿ ಲಂಚ ತಗೊಂಡಿದ್ರೆ ಅವ್ರ ಕೆಲಸನೇ ಹೋಗ್ಲಿ, ಏನ ಹೋಗ್ಲಿ, 50,000 ರೂಪಾಯಿ ಲಂಚ ತಗೊಂಡಿದ್ದಾರೆ ಈ ನಾಲಾಯಕ್ ಭ್ರಷ್ಟ ಪೊಲೀಸವರು ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಇವ್ರು ನ್ಯಾಯ ಒದಗಿಸೋರ್ಗು ನಾವಂತೂ ಬಿಡಲ್ಲ, ನ್ಯಾಯ ಒದಗಿಸೇ ಒದಗಿಸ್ತೀರಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನಿಖಿಲ್ ಅಂತ, ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್.
ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ವೆಂಕಟೇಶ್ ಮೂರ್ತಿ ಅಂತ ಹೇಳ್ಬಿಟ್ಟು ಇವತ್ತು ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಬಂದಿದ್ವಿ. ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಬಂದಿದ್ರಿ. ವಿಷಯ ಏನು ಅಂತಂದ್ರೆ, ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಒಬ್ಬರು ವೆಂಕಟೇಶ್ ಡಿ ಅಂತ ಹೇಳ್ಬಿಟ್ಟು ಪೊಲೀಸ್ನವರು ಇರ್ತಾರೆ. ದೊಡ್ಡಬಳ್ಳಾಪುರದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ. ಈಗ ಟ್ರಾನ್ಸ್ಫರ್ ಆಗಿ ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಬಂದಿರ್ತಾರೆ. ಅವರು ದೊಡ್ಡಬಳ್ಳಾಪುರದಲ್ಲಿದ್ದಾಗ ಒಬ್ಬರು.
ನಮ್ಗೆ ವಿಷಯ ಗೊತ್ತಾಗ್ತಾನೆ ನಾವು ಇಲ್ಲಿ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಬರ್ತೀರಿ. ಇಲ್ಲಿ ಪೊಲೀಸ್ ಠಾಣೆಗೆ ಬಂದ್ರೆ ಅವರು ಏನಪ್ಪಾ ಈ ವ್ಯಕ್ತಿ ಪರಿಚಯ ಇದ್ದಾರಾ ಅಂತ ಹೇಳ್ಬಿಟ್ಟು ವೆಂಕಟೇಶ್ ಡಿ ಅನ್ನೋರು ನಾವು ಕೇಳಿದ್ರೆ ಇಲ್ಲ ಪರಿಚಯನೇ ಇಲ್ಲ ಅಂತ ಹೇಳ್ತಾರೆ ಅವ್ರು.
ಇಲ್ಲ.
ನೋಡಿ, ಪರಿಚಯನೇ ಇಲ್ಲ ಅಂತ ಹೇಳ್ತಾರೆ.
ದುಡ್ಡು ಹಾಕ್ಸ್ಕೊಂಡವ್ರೆ
ಅವರು ಫೋನ್ ಪೇನಲ್ಲಿ ಮಾಡಿಸ್ಕೊಂಡಿದ್ದಾರೆ. ಮತ್ತೆ ಅವರು ಇವರು ಫೋನ್ನಲ್ಲಿ ಸಂಭಾಷಣೆ ಇಲ್ಲ ಅನ್ನೋ ರೆಕಾರ್ಡ್ಸ್ ಇದೆ, ನಮ್ಮ ಹತ್ರ ರೆಕಾರ್ಡ್ಸ್ ಇದೆ. ಇದನ್ನ ಇಲ್ಲಿನ ಮೇಲಿನ ಅಧಿಕಾರಿ ಅವ್ನು ಕೇಳೋದು ಪರಿಚಯ ಇಲ್ಲ ಅಂತಾರೆ, ಅವರೇ ಮೇಲಿನ ಅಧಿಕಾರಿ ಹತ್ರ ಹೋಗ್ತಾರೆ, ನಮ್ಮನ್ನ ಮೇಲಿನ ಅಧಿಕಾರಿ ಹತ್ರ ಕರೆಸ್ತಾರೆ. ಮೇಲಿನ ಅಧಿಕಾರಿ ಹತ್ರ ಕರೆಸ್ತಾನೆ, ಅಲ್ಲ ಏನೋ ಗೊತ್ತಿಲ್ಲ, ಅದೇನಾದ್ರೂ ಮಾಡ್ಕೊಂಡ್ಲಿ ಅವರು ಸಂತೋಷ.
ಸರ್. ಅವರು ಮೊದಲೇ ಹೋಗಿ ಮಾತಾಡ್ಕೊಂಡ್ ಬಂದಿರ್ತಾರೆ, ಹಿಂಗೆ ಆಗ್ಬಿಟ್ಟಿದೆ ದಯವಿಟ್ಟು ನನ್ನನ್ನ
ಮೇಲಧಿಕಾರಿ ಹತ್ರ ಹೋಗಿರ್ತಾರೆ, ಆ ಮೇಲಧಿಕಾರಿ ಹತ್ರ ಹೋಗ್ತಾನೆ ಅವರು, ನೀವು ವಿಡಿಯೋ ಮಾಡಬೇಡ್ರಿ ಅಂತಾರೆ. ಹೈಕೋರ್ಟ್ಗಳು ಸ್ಪಷ್ಟವಾಗಿ ಡೈರೆಕ್ಷನ್ ಅಲ್ಲಿ ಕೊಟ್ಟಿರ್ತಾರೆ, ಸ್ಪಷ್ಟವಾಗಿ ಹೇಳಿರ್ತಾರೆ, ಬಟ್ ಅದನ್ನ ಪಾಲಿಸೋದಿಲ್ಲ. ಇನ್ನು ಬೇರೆ ಇದನ್ನೆಲ್ಲ ಪಾಲಿಸ್ತಾರೆ, ಬೇರೆ ಇದನ್ನೆಲ್ಲ ಪಾಲಿಸ್ತಾರೆ, ನೀವು ವಿಡಿಯೋ ಮಾಡಬೇಡ್ರಿ,
ಪಾಲಿಸ್ತಾರೆ.
ಯಾಕೆ ವಿಡಿಯೋ ಮಾಡಬಾರ್ದು? ಏನು ನಾವೇನು ಅವ್ರ ಮನೆಗೆ ಏನಾದ್ರು ವಿಡಿಯೋ ಮಾಡ್ತಾ ಇದ್ದೀರಾ? ನಾವೇನು ಪ್ರೈವೇಸಿಗೆ ಏನಾದ್ರು ಅಡ್ಡಿಪಡಿಸಲ್ಲ. ನಾವು ಸರ್ಕಾರಿ ಕಚೇರಿಗಳಲ್ಲಿ ಇರೋದು, ಸರ್ಕಾರಿ ಕೆಲ್ಸಕ್ಕೋಸ್ಕರ ನಾವು ಹೋಗಿರೋದು.
ವಿಡಿಯೋ ಮಾಡಬೇಡ್ರಿ ಅಂತ ಹೇಳ್ತಾರೆ. ಅಂದ್ರೆ
ಆದ್ರೆ ಅವ್ರ ಹತ್ರ ಲಂಚ ತಗೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ.
ಅಂದ್ರೆ ಅಂದ್ರೆ ಸಾರ್ವಜನಿಕರ ಹಕ್ಕುಗಳನ್ನ ಯಾವ ರೀತಿ, ಅಂದ್ರೆ ಹ್ಯೂಮನ್ ರೈಟ್ಸ್ ನ ಯಾವ ರೀತಿ ವೈಲೇಷನ್ ಮಾಡಬೇಕು ಆ ರೀತಿ ಎಲ್ಲ ವೈಲೇಷನ್ ಅಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಇವತ್ತು ಕಾನೂನುಗಳು ಅನ್ನೋದು ಏನೋ ಪ್ರಬಲರದು ಅಧಿಕಾರಿಗಳದೇ ಆಗಿದೆ. ಏನೋ ಸಾರ್ವಜನಿಕರಿಗಂತೂ ಇವತ್ತು ಕಾನೂನುಗಳು ದಕ್ತಾ ಇಲ್ಲ. ಯಾಕಂದ್ರೆ ಈ ವಿಡಿಯೋಗಳಲ್ಲೇ ಲೈವ್ಗಳಲ್ಲೇ ನೋಡ್ತಾ ಇರ್ತೀರಾ, ನೀವು ವಿಡಿಯೋನೇ ಮಾಡಬೇಡ್ರಿ ಅಂತಾರೆ. ಈಗ ಅದು ಹೈಕೋರ್ಟ್ ಸ್ಪಷ್ಟವಾಗಿ ಹೇಳ್ತದೆ, ಇಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ಸಾರ್ವಜನಿಕ ಕಚೇರಿಗಳಲ್ಲಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳಿದ್ರು. ಇವ್ರು ನಮ್ಗೆ ದೊಡ್ಡ ಅಧಿಕಾರಿನೇ ಹೇಳ್ತಾರೆ. ಇನ್ನು ಮತ್ತೆ ನಮ್ಗೆ ನ್ಯಾಯ ಸಿಕ್ಕೋದಿಲ್ಲಿ,
ಈಗ ಅವರೇ ಹೇಳಿದಲ್ಲ ಸರ್, ಲೋಕಾಯುಕ್ತಕ್ಕೆ ಹೋಗಿ ಅಂತ ಅವರಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ನ್ಯಾಯ ಸಿಕ್ಕಿಲ್ಲ,
ಇನ್ನು ನ್ಯಾಯ ಸಿಕ್ಕೋದಿಲ್ಲಿ, ನಮ್ಗೆ ನ್ಯಾಯ ಸಿಕ್ಕೋದಿಲ್ಲಿ, ನ್ಯಾಯ ಕೊಡೋರು ಯಾರು?
ನಮ್ಮ ಹತ್ರ ಸಿಗಲ್ಲ.
ಮತ್ತೆ ಕಾನೂನು ಸಂವಿಧಾನ ಅಂತ ನಮ್ಮ ಅಂಬೇಡ್ಕರ್ ಏನಕ್ಕೆ ಮಾಡಿದ್ರು ಸಂವಿಧಾನ? ಎಲ್ಲಿ ಸಂವಿಧಾನದ ಕಾನೂನುಗಳು ಎಲ್ಲಿ ಪಾಲನೆ ಆಗ್ತಾ ಇದೆ? ಇದು ಸಾರ್ವಜನಿಕರು ನೋಡ್ಬೇಕು. ಮತ್ತೆ ಮೇಲಧಿಕಾರಿಗಳು, ಈಗ ನಾವೇನೋ ನಾನು ಕಟ್ಕೊಟ್ಟಂಗೆ ನಮ್ಮ ಏನೋ ಕಮಿಷನರು ಇವರೆಲ್ಲ ಒಳ್ಳೆ ಅಧಿಕಾರಿಗಳು ಅಂತ ಕೇಳ್ಕೊಟ್ಟಿದ್ದೀನಿ. ದಯವಿಟ್ಟು ಇವನ್ನೆಲ್ಲ ಗಮನಿಸಿ ಸರಿಪಡಿಸಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಕೇಳ್ಕೊಂತ ಇದ್ದೀನಿ.
ಬಂಧುಗಳೇ, ಇವಾಗ ಮೇಲೆ ಅಧಿಕಾರಿಗಳು ದಯವಿಟ್ಟು ಏನಾದ್ರು ಹೇಳೋದಿಷ್ಟೇ, ಯಾರ್ಯಾರು DIG SP ಅವರೆಲ್ಲ ದಯವಿಟ್ಟು ಇದ್ದೀರಾ, ಇಂಥ ನಾಲಾಯಕ ಅಧಿಕಾರಿಗಳನ್ನ ಕೆಲ್ಸಗಳಿಂದ ಈಗೂಡಲೇ ಅಮಾನತು ಮಾಡಿ. ಇರೋ ಮರ್ಯಾದೆನೂ ಕೂಡ ಏನ್ ಭಾರತದಲ್ಲೇ ಸಖತ್ ಮರ್ಯಾದೆ ಇರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಇದೆ ನಮ್ಮ ಭಾರತದಲ್ಲಿ, ಕರ್ನಾಟಕದಲ್ಲಿ ಎರಡನೇ ಸ್ಥಾನ ಯಾರು ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಇರೋದು ಭಾರತದಲ್ಲಿ ಎರಡನೇ ಸ್ಥಾನ ಕರ್ನಾಟಕ ಇರೋದು, ಅದು ಗೊತ್ತಿಲ್ಲ ಅನ್ಸುತ್ತೆ ಇವ್ರಿಗೆಲ್ಲ. ಆದ್ರೆ ಇಂಥ ಏನು ನಾಲಾಯಕು ಏನನ್ಬೇಕೋ ಇವ್ರನ್ನ ಗೊತ್ತಿಲ್ಲ, ಭ್ರಷ್ಟ ಕಳ್ಳ ಅಧಿಕಾರಿಗಳನ್ನ ಇಂದ ಕರ್ನಾಟಕ ಪೊಲೀಸ್ವರೆಗೂ ಮಾನ ಮರ್ಯಾದೆ ಹೋಗ್ತೈತೆ. ಇದು ಏನು ಬಾ ನೋಡ್ಬೇಕು, ಇವರು ಏನ್ ಮಾತಾಡೋದು ನೋಡ್ಬೇಕು, ಆ ಶೈಲಿ ನೋಡ್ಬೇಕು. ಯಾರೋ ಗುಂಡಾಗಳು ಬಂದವ್ರೆ, ಗುಂಡಾಗಳನ್ನ ಟ್ರೀಟ್ ಮಾಡೋ ತರ ಟ್ರೀಟ್ ಮಾಡ್ತಾರೆ ಯಾರು ಸಾರ್ವಜನಿಕರುಗಳನ್ನ. ಒಬ್ಬ ಅಡ್ವೊಕೇಟ್ನ ಯಾವ ತರ ಮಾತಾಡ್ಸ್ಬೇಕು ಅನ್ನೋದು ಒಂದು ಏನು ನೈತಿಕತೆ ಇಲ್ಲ, ಒಂದು ಇದಿಲ್ಲ, ಹಂಗ್ ಮಾತಾಡ್ಸ್ತಾರೆ. ಇರ್ಲಿ, ಆಯ್ತು, ನಾವು ಇದನ್ನ ಲೋಕಾಯುಕ್ತಗೆ ಕಂಪ್ಲೇಂಟ್ ಮಾಡೋಣ. ಅವ್ರು ಬಂದು ಏನ್ ಕ್ರಮ ತಗೊಳ್ತಾರೆ ತಗೊಳ್ಳಿ. ನಾವು ಇವರು ವಿಕ್ಟಿಮು ಇದ್ದಾರೆ, ನಮ್ಮ ಹತ್ರ ರೆಕಾರ್ಡ್ಸ್ ಇದೆ, ಅವರು ಫೋನ್ ಪೇ ಮಾಡಿರೋದು ಅದೆಲ್ಲ ರೆಕಾರ್ಡ್ಸ್ ಇದೆ, ನಾವು ಅವ್ರ ಮೇಲೇನೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದ್ರಿ. ಎಲ್ರಿಗೂ ಒಳ್ಳೇದಾಗ ಆಯ್ತು ಬಿಡಿ.
ಒಂದು ಟೋಟಲ್ ಒಂದು PCR.